ನಮ್ಮ ಬಾಸ್ ಡಿ ಬಾಸ್ ಮೂವಿ ನೋಡಕ್ಕೆ ಚಿತ್ರದುರ್ಗದಿಂದ ಬಂದಿದ್ದೀನಿ. ಚಿತ್ರದುರ್ಗದಿಂದ 600 ರೂಪಾಯಿ ಖರ್ಚು ಮಾಡ್ಕೊಂಡು ಚಿತ್ರದುರ್ಗದಿಂದ ಬಂದಿದ್ದೀನಿ.
ಬಂದಿದ್ದೀನಿ. ಆದ್ರೆ ಬೆಳಗಾವಿಯಿಂದ ಬಂದು ಇಲ್ಲಿ ಮೂವಿ ನೋಡ್ತೀನಿ ಅಂದ್ರೆ ಇಲ್ಲೇ ಜಾಬು ಮಾಡ್ತಿದ್ದೀನಿ, ಅದೇ ಆಗ್ತಾ ಅಂತಲ್ಲ ನಂಗೆ ಬಾಕ್ಸ್.
Only D boss.
Darshan film ಅಂದ್ರೆ ನಂಗೆ ಇಂಡಸ್ಟ್ರಿಯಲ್ಲಿ ಅವ್ರು ಬಿಟ್ರೆ ಫಿಲಮ್ ಯಾರ್ದು ನೋಡಲ್ಲ.
ಡಿ ಬಾಸ್ ಸತ್ತು.
ಅದೇ ರೊಕ್ಕ ಕೊಟ್ಟು ನಾನು ನೋಡ್ಬೇಕಂತಂದ್ರೆ ಅದು ಪಿಕ್ಚರ್ ಒಳ್ಳೆ ಅಷ್ಟೇ ಒಳ್ಳೆ ಕ್ವಾಲಿಟಿ ಇರ್ಬೇಕು. ನಮ್ ಬಾಸ್ ಪಿಕ್ಚರ್ ಅಂದ್ರೆ ನಾವು ಫಸ್ಟ್ ಶೋ ಬಂದ್ ನೋಡುತ್ತೀವಿ, ಇದು ನಾವು ಎರಡನೇ ಶೋ ಬಂದ್ ನೋಡುದು. ಹಾ.
ಅಣ್ಣ, ಜೈಲಲ್ಲಿ ಇರ್ಬೋದು, ಇವತ್ತಲ್ಲ ನಾಳೆ ಆಚೆ ಬಂದೇ ಬರ್ತಾರೆ.
ಇರೋಣ
ಹಬ್ಬ ಮಾಡೇ ಮಾಡ್ತೀವಿ. ಇನ್ನು ಇದು ದೊಡ್ಡ ಹಬ್ಬ ಮಾಡ್ತೀವಿ.
ಸರ್, ಇನ್ನೊಂದು ಸರ್, ಇನ್ನೊಂದೇನಂದ್ರೆ
ಸರ್.
ಇಷ್ಟೇ ಕೊನೆ ಆಗಿಲ್ಲ.
ನಮ್ ಬಾಸಿ ಮೂವಿಲಿ ಏನಂತ ತೋರ್ಸವ್ರಂದ್ರೆ, ವಿಧಾನಸೌಧದಲ್ಲಿ ಕುತ್ಕೊಂಡು ರಾಜಕಾರಣ ಆಡ್ತಾರಲ್ಲ, ಅದು ಇಲ್ಲಿ ಸ್ಕ್ರೀನ್ ಅಲ್ಲಿ ತೋರ್ಸವ್ರೆ. ಅಲ್ಲಿ ಕುತ್ಕೊಂಡ್ ಆಳ್ಬೋದಷ್ಟೇ. ನಮ್ ಬಾಸ್ ನಿಜ ಜೀವನ ಇಲ್ಲಿ ಸ್ಕ್ರೀನ್ ಮುಂದೆ ತೋರ್ಸವ್ರೆ ಸರ್. ಉಸಿರಿರೋವರೆಗೂ ಇರ್ತೀವಿ ನಿಮ್ಮಿಂದೆಗೆ. ಜೈ ಡಿ ಬಾಸ್.
ಡಿ ಬಾಸ್ ಸರ್, ಇನ್ನೊಂದು
ರೈತರ ನ್ಯಾಯಕ್ಕಾಗಿ ಹೇಳುವ ಎಲ್ಲ ಕೂಗಿ, ಉಸಿರಿರುವವರೆಗೂ ಇರ್ತೀವಿ ನಿಮ್ಮಿಂದೆ ನಾವು.
ಯಾವ ರಾಜ್ಕುಮಾರ್ ಬಾಸ್ ಯಾವತ್ತಿದ್ರು.
ಜೈ ಡಿ ಬಾಸ್.
ನನ್ಗೊಂದೇ ಜೀವ ಇರೋದು. ಈ ಕ್ಷಣ ನಮ್ ದರ್ಶನ್ ಇಲ್ಲೇ ಜೀವ ಬಿಡಕ್ಕೂ ಸಿದ್ಧ, ನನ್ ಏನ್ ಮಾಡಕ್ಕೂ ಸಿದ್ಧ. ನಮ್ ದರ್ಶನ್ ಈಚೆ ಕರ್ಸಿ ನಾನ್ ಜೈಲ್ ಒಳಗಡೆ ಇರ್ತೀನಿ, ಸಾಯೋ ತನಕ ಒಳಗಡೆ ಇರ್ತೀನಿ. ನಮ್ ಬಾಸ್ನ ಈಚೆ ಬಿಡಿ, ನಮ್ ಬಾಸ್ನ ಈಚೆ ಬಿಡಿ, ನಾನು ಇರ್ತೀನಿ ಒಳಗಡೆ, ನಾನು ಇರ್ತೀನಿ ದರ್ಶನ್ ಪರವಾಗಿ.
ಅಣ್ಣ.
ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಚ್ಚಿನಾಗೆ ಗೊತ್ತೈತಿ. ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಹಂಚಿಕೆ ಎಂಬುದೇ ನಾಡೈತಿ, ಡಿ ಬಾಸ್ ಅಭಿಮಾನಿಗಳ ಬೀಡೈತಿ. ಇಂಥ ಅಭಿಮಾನಿಗಳ ನೀವು ಧಮಕಿ ಹಾಕ್ತಿ. ಡಿ ಬಾಸ್, ಡಿ ಬಾಸ್ ಮುಚ್ಚು ಬಾಯ್. ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ಇರಷ್ಟು ಸೊಕ್ಕೆ ನಿನಗೆ. ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರೋದು ನಮಗೆ, ನಿಮಗಲ್ಲ. ಏನ್ ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿನಾಗಿ ಗೊತ್ತೈತಿ. ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಎಂಬುದು ನಾಡೈತಿ, ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡಗ ನೀನು ಜೀವಭಾಯ ತೋರಿಸಿ. ಫಿರಂಗಿಯವರ ರಕ್ತ ಭೂಮಿ ಬಿದ್ದು ಸೋತಿಯನ್ನ ಸೊಲ್ಲು ಕನ್ನಡಿಗರು ಅಂದ್ರೆ ಡಿ ಬಾಸ್ ಅಭಿಮಾನಿಗಳು ಕಾದು ಕುಂತಾರ.
ಅದು ಇದು ಅಂತ ಮಾತಾಡೋದಲ್ಲ. ಮೂವಿ ಮಾತ್ರ ಮಸ್ತಾಗಿದೆ ಗುರು, ಮಸ್ತಾಗಿದೆ. ನೀವು ಅಂತ ನೋಡ್ರಿ ದಯವಿಟ್ಟು. ಕನ್ನಡ ಮೂವಿ ಬೆಳೆಸಿ, ಎಲ್ಲಾರು ಕನ್ನಡ ಮೂವಿ ಬಂದು ನೋಡ್ರಿ.
ಜೈ D boss.
Double roll ಅಲ್ಲಿ ನೋಡಿ ತುಂಬಾ ಖುಷಿ ಆಯ್ತು. ತುಂಬಾ ದಿನ ಆಗಿತ್ತು, ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಡಬಲ್ ರೋಲ್ ತೋರಿಸಿರ್ತಾರೆ ಅಂತ. ಒಂದು ಡೆವಿಲ್ ಅಂತ ಒಂದೇ ರೋಲ್ ಡಬಲ್ ತೋರಿಸ್ತಾರೆ ಅನ್ಕೊಂಡಿದ್ದೆ. ಡಬಲ್ ಧನುಷ್ ರೋಲ್ಗಿನ್ನ ಡೆವಿಲ್ ರೋಲ್ ಅಂಟಿ ಆಗಿದೆ. ಧನುಷ್ ಡೆವಿಲ್ ಇಷ್ಟಪಡ್ತೀರಾ, ಡೆವಿಲ್ ಗಿನ್ನ ಧನುಷ್ ಇಷ್ಟಪಡ್ತೀರಾ? ಈ ಕ್ವಾಲಿಟಿಲಿ ಕ್ಲಾಸ್ಗೆ ಕ್ಲಾಸು, ಮಾಸ್ಗೆ ಮಾಸು, ಡೈ.